ಯಾವ ವಕ್ಫ ಬೋರ್ಡ್ನಲ್ಲಿ ಹೋಗಿರ್ತಕ್ಕಂಥ ರೈತರ ಜಮೀನನ್ನ ವಾಪಸ್ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ವಿರುದ್ಧ ಹೋರಾಟ ಏನಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ರೈತರ ಬೆನ್ನೆಲುಬು ವಿರುದ್ಧ ಭ್ರಷ್ಟ congress ಸರ್ಕಾರಕ್ಕೆ, ರೈತರ ಬೆನ್ನೆಲುಬು ವಿರುದ್ಧ ಭ್ರಷ್ಟ congress ಸರ್ಕಾರಕ್ಕೆ. ವಕ್ಫ್ ಬೋರ್ಡ್ ಹಟಾವೋ, ವಕ್ಫ್ ಬೋರ್ಡ್ ಹಟಾವೋ.
ಶಂಕರ್ ಚೌಧರಿ ಅವರೇ.
ಜೈ ಶ್ರೀರಾಮ್.
ಶರಣು ಶರಣು. ಚೇರ್ ಇನ್ನೊಂದು ಮೂರ್ನಾಲ್ಕು ಚೇರ್ ತಗೊಳ್ರು. ಏ ಬಸ್ಸು.
ಸ್ವೀಕರಿಸಿ ದಿಲ್ಲಿ ಮಟ್ಟಕ್ಕೆ ಹೋಗಿ ನಾವು ಭೇಟಿಯಾಗಿ ಅದು ಅತಿ ಶೀಘ್ರದಲ್ಲೇ ನಾವು ಮಂಡಿಸ್ತೇವೆ. ಮತ್ತು ಈ ಕಾನೂನು ಪೂರ್ಣ ಹೋಗಲಿಕ್ಕೆ ಈ ಒಂದು ಜನಜಾಗೃತಿ ಅಭಿಯಾನ ನಡೆದಿದ್ದಲ್ಲ, ತಾವೆಲ್ಲರೂ ನನಗೆ ಸಾಥ್ ಕೊಡಬೇಕು ಮತ್ತು ಇದು ಯಶಸ್ವಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ನಾವು ಹೆಚ್ಚಿಗೆ ಮಾತಾಡೋ ಈಗಾಗಲೇ ಬಿಸಿಲಲ್ಲಿ ಬಹಳಷ್ಟು ಜನರಿಗೆ ತೊಂದರೆ ಆಗ್ತದೆ, ಅದಕ್ಕೆ ಹೆಚ್ಚಿಗೆ ಮಾತಾಡೋ ಒತ್ತಾಯ ಕೊಡ್ತೀವಿ ನಾವು. ಈ ಕಾನೂನು ಯಶಸ್ವಿ ಆಗಬೇಕು, ತಾವೆಲ್ಲ ಹಾರೈಸಿ ಅಂತ ಹೇಳಿ ನಾವು ಎರಡು ಮಾತು ಜೈ ಜಯ.
ದೇಶ ಬಚಾವ್ ಅನ್ನುವಂತಹ ಆಂದೋಲನದೊಳಗೆ ಭಾಗಿಯಾಗಿರುವಂತಹ ಇದರ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಹಿಂದೂ ಫೈರ್ ಪ್ರೈಡ್ ಅಂತ ಯತ್ನಾಳಗೌಡರನ್ನ ಮೊದಲು ಮಾಡಿಕೊಂಡು ನಮ್ಮ ಕುಮಾರ್ ಬಂಗಾರಪ್ಪನವರಲ್ಲಿ ಮತ್ತು RameshJarkiholi ಅವರಲ್ಲಿ ಹಾಗೆ ವೇದಿಕೆ ಆಶೀರ್ವಾದ ಅಂತಂದ್ರೆ, ಯಾಕೆ ಎಲ್ಲಿ ಸತ್ಯ ಧರ್ಮ ಎಲ್ಲಿ ಇರ್ತದೆ ಅಲ್ಲಿ ಯಾರೂ ಜನ ಬರಂಗಿಲ್ಲ. ಎಲ್ಲಿ ಅಸತ್ಯ ಇರ್ತದೆ, ಎಲ್ಲಿ ಡಾಂಬರ್ ನಾಟಕ ಇರ್ತದೆ ಅಲ್ಲಿ ಬಹಳ ಜನ ಬರ್ತಾರೆ, ಹೌದಿಲ್ಲ? ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಯಾಕೆ ಈ ಒಂದು ನಿಜವಾಗಲೂ ಕೂಡ ಈ ಕರ್ನಾಟಕದೊಳಗೆ ಏನಾದರೂ ವಕ್ಫ್ ಅಂತಕ್ಕಂಥದ್ದು ಎಲ್ಲರಿಗೂ ಮಾಹಿತಿ ಬಂದದ ಅಂತಂದ್ರೆ, ಬಹಳ ಜನ ಜಾತಿಯನ್ನ ಬಿಟ್ಟು ಎಲ್ಲಾ ಜಾತಿಯವರನ್ನ ವಕ್ಫ್ ಪಾರ್ ಮಾಡಬೇಕು, ಎಲ್ಲರ ರೈತರ ಬಾಳನ್ನ ಬೆಳಗಿಸ್ಬೇಕಂತ ತಿಳ್ಕೊಂಡು ಮೊದಲನೇದಾಗಿ ತಲೆಯಲ್ಲಿ ಬಂದಿರತಕ್ಕಂಥದ್ದು ಯಾರಲ್ಲಿ ಅಂದ್ರೆ ಯತ್ನಾಳಗೌಡರಲ್ಲಿ ಬಂದಿರತಕ್ಕಂಥದ್ದು. ಬಿಜಾಪುರದೊಳಗೆ 4-5 ದಿನ ಅವ್ರು ಅಲ್ಲೇ ಮಲ್ಕೊಂಡು, ಇಲ್ಲಿ ಬಹಳ ಜನ ಎಲ್ಲ ಕಡೆ ಮಾಡ್ಯಾರ ಮಾಡ್ಯಾರ ಓಡೋಗ್ಯಾರ, ಯಾರು ಮಲ್ಕೊಂಡಿಲ್ಲ. ಒಂದೆರಡು ದಿನ ಮಾಡ್ಯಾರ ಹೋಗ್ಯಾರ, ಅಲ್ಲೇ ಮಲ್ಕೊಂಡು ಅಲ್ಲೇ ಆ ವಕ್ಫ್ ಬೋರ್ಡ್ ಅಂತಕ್ಕಂಥದ್ದು ತೆಗಿಸಿ ಏನಂತಂದ್ರೆ ರೈತರನ್ನ ಬಾಳನ್ನ ಬೆಳೆಸಿರ್ತಕ್ಕಂಥದ್ದು ಕೀರ್ತಿ ಯತ್ನಾಳಗೌಡರು ಹೋಗ್ಯಾರ. ನಾನು ಯಾಕೆ ಹೇಳಗತ್ತೀನಿ ಅಂತಂದ್ರೆ, ನಾನು ಕೂಡ ಒಂದು ಮಾತನ್ನ ಹೇಳ್ತೇನೆ, ಎಷ್ಟು ನೋವಾಗ್ತದೆ ಅಂತಂದ್ರೆ, ನಾವು ಸ್ವಾಮಿಗಳಿದ್ದೀವಿ, ನಾವೇನಿಲ್ಲ ನಾನು ಮಠಕ್ ಬುಡಕ್ ಬಂದು ಅಂತ ನಾವು ಬಂದಿಲ್ಲ. ರೈತ ದೇಶ ಧರ್ಮ ಅಂತ ಬಂದಾಗ, ಸನಾತನ ಧರ್ಮ ಅಂತ ಬಂದಾಗ ನಾವು ಮೈ ತುಂಬಾ ಕೇಸರಿ ಹಾಕೊಂಡಿವಿ. ಕೇವಲ ಪೂಜೆ ಪುನಸ್ಕಾರ ಮಾಡಿ ಒಂದೆರಡು ಶಾಲ್ ಹಚ್ಕೊಂಡು ಕಾರ್ಕಿ ತಗೊಂಡು ಕುಂಡಿರ್ತಕ್ಕಂಥ ಸ್ವಾಮಿಗಳು ನಾವಲ್ಲ. ನಾವು ದೇಶ ಧರ್ಮ ಅಂತ ಬಂದಾಗ ಜೀವ ಕೊಡ್ಲಿಕ್ಕೆ ರೆಡಿ ಇದೀವಿ ಅಂತಕ್ಕಂಥ ಮಾತು ಮೊನ್ನೆನೇ ಹೇಳಿದೀವಿ. ಆ ಒಂದೇ ಮಾತಿಗೆ ಬೆನ್ನಿಡುವ ಬದಲು ಮಕ್ಕಳಿಗೆ ತಲವಾರು ಕುಡಿ ಅಂತ ಎಲ್ಲರೂ ಏನಂತಾರೆ FIR ಮಾಡ್ಬಿಟ್ರು. FIR ಮಾಡಿದ್ರು. ಯಾಕೆ ಮಾಡಿದ್ರು? ನಾನಂತೇನೆ, FIR ಮಾಡ್ರಿ, ಕೇವಲ ಒಂದು ಮೊದಲನೇ ಪ್ರಾರಂಭ ಅಂತ ಹೇಳಿದ, ಇನ್ನ 100 ಕೇಸ್ ಆದ್ರೂ ಪರವಾಗಿಲ್ಲ, ನಾನು ದೇಶ ಧರ್ಮ ಅಂತ ಬಂದಾಗ ನಾನು ಸದಾ ಕಾಲ ರೆಡಿಯಾಗಿರ್ತೀನಿ ಅಂತಕ್ಕಂಥ ಮಾತು ಹೇಳಿದ್ರು. ಯಾಕೆ ನಿಜವಾಗ್ಲೂ ಎಲ್ಲಾ ಪರಮ ಪೂಜ್ಯ ಮಠಾಧೀಶರು ನಿಜವಾಗ್ಲೂ ವಿನಂತಿ ಮಾಡ್ಕೊಳ್ತೇನೆ, ಇಂತಹ ಹಿಂದೂ ಧರ್ಮಕ್ಕೆ ಯಾರು ಸಹಕಾರ ಮಾಡ್ತಾರೆ ಅವ್ರು ಯಾವ ಪಕ್ಷದಾಗ ಇರ್ಬೇಕ. ಅದರಲ್ಲಿ ವಿಶೇಷವಾಗಿ ಎಂತಹ ಹಿಂದೂ ಧರ್ಮ ಅಂತಂದ್ರೆ ಕೇವಲ ಬರೇ ಬಾಯಾಗ ಮಾತಾಡಿ ಒಂದು ಹೆಸರು ಕೇಸರಿ ಶಲ್ಯ ಹಾಕೊಂಡು ಜೈಕಾರ ಹಾಕಿ ಜೈ ಶ್ರೀರಾಮ್ ಅಂತಂತಂದ್ರೆ ಅದು ಹಿಂದೂ ಧರ್ಮದ ಅಭಿಮಾನ ಅಲ್ಲ. ಹಿಂಗ ತಾಕತ್ತಿದ್ದವ ಇಲ್ಲಿ ಬಂದು ಹೋರಾಡಿ ಮುಂದೆ ಕುಡಿಸಿ ರೈತರಿಗೆ ದೇಶಕ್ಕೆ ಧರ್ಮಕ್ಕ ಪಡೆ ಪಟ್ಟು ಯಾವ ನಿಂದಿರ್ತಾನೆ ಅವ ನಿಜವಾದ ಗಂಡಸ ಅಂತಕ್ಕಂಥದ್ದನ್ನ.
ಹೀಗಾಗಿ ನಾವೆಲ್ಲರೂ ಕೂಡ
ನಾವು ಯಾರು ಸಪೋರ್ಟ್ ಮಾಡ್ಲಕ್ ಬಂದಿಲ್ಲ. ನಾವು ಯಾರು ಯಾರು ಲ್ಯಾಂಡ್ ಮಾಫಿಯಾ ಮಾಡ್ಯಾರ ನೋಡ್ರಿ. ಅನ್ವರ್ ಮಾನ್ಪಾಡಿ ಒಳಗೆ ಹೇಳ್ಯಾರ, ಕಮರುಲ್ ಇಸ್ಲಾಂ ಅದಾನ, ರಹಮಾನ್ ಖಾನ್ ಅದಾನ, ಅಲ್ಲಿಂದ ಯಾರು CM Ibrahim ಅದಾನ, ಹ್ಯಾರಿಸ್ ಅದಾನ, ಇವ್ರು ಎಲ್ಲರೂ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಅದಾರ, ಧರ್ಮ ಸಿಂಗ್ರ ಹೆಸರು ಐತಿ. ನಾ ಹೇಳಿದ್ದಲ್ಲ, 60ನೇ ಪೇಜ್ನಾಗ ತೆಗೆದು ನೋಡ್ರಿ ಯಾವ ಸತ್ಪುರುಷರ ಹೆಸರು ಅದಾವು. ಕಬ್ರಸ್ತಾನ ಜಾಗ ತಗೊಂಡು ಅಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟ ಕಬ್ರಸ್ತಾನ ಎಲ್ಲಿ ಜನರನ್ನು ಹೂತಾರ ಸತ್ತ ಮ್ಯಾಗ ಅದನ್ನ ತಗೊಂಡಾರ. ಇನ್ನಾನು ನೀವು ನಮ್ಮ ಪರವಾಗಿ ಹೊಡಿಬಾರ್ದನ, ಇನ್ನಾನು ಖರ್ಗೆ ಸಾಹೇಬಿಗೆ ಭಾರಿ ವ್ಯಾಪಕ ಬೆಂಬಲ ಕೊಡ್ತೀರಿ, ಬರ್ಬೇಕು ನೋಡ್ರಿ. 5 ಎಕರೆ ಅವ್ರು ಕೊಡ್ತಾರ, ಅದೇನು 5 ಎಕರೆ.
Thank you, thank you.
ಅವ್ರಿಗೆ ಧನ್ಯವಾದಗಳು.
ಮಾಡ್ಬೇಡ್ರಿ. ನಿಮ್ಮ ಪಕ್ಷದ ಏನೇ ಸಮಸ್ಯೆ ಇದ್ರು ಕೂಡ ನೀವು ಕೇಂದ್ರ ಸರ್ಕಾರದ ಗಮನ ಕೊಡ್ರಿ, ನಿಮ್ಮ ಸಮಸ್ಯೆ ಬಗೆಹರಿಸ್ಬೇಡ್ರಿ. ಆದ್ರೆ ಯತ್ನಾಳ್ ಗೌಡ್ರು ಎದಕ್ ಬಂದ್ ನಿಂತಾರೆ, ಈ ಟೀಮ್ ಎದಕ್ ನಿಂತಾರೆ ಅಂತಂದ್ರೆ ಸನಾತನ ಧರ್ಮದ ಪರವಾಗಿ ಬಂದಿರ್ತದೆ. ನಾವೆಲ್ಲಾ ಸ್ವಾಮಿಗಳು ಬಂದು ನಿಂದಿರ್ಲೇಬೇಕಾಗ್ತದೆ. ಯಾವ ಮಂತ್ರಿ ನಾವೇ ಬಿಟ್ಟಿಲ್ಲ ಬಿಟ್ಟಿಲ್ಲ. ನಾವು ಧರ್ಮದ ಸನಾತನ ಧರ್ಮದ ಒಂದು ಆಶ್ರಯದಾಗ ಬೆಳೆದೀವಿ, ಎಲ್ಲಾ ಭಕ್ತರು ಕೊಟ್ಟಿರ್ತಕ್ಕಂಥ ಕಾಣಿಕೆದಾಗ ಬೆಳೆದೀವಿ. ನಾವು ಯಾರು ಕರೆದ್ರು ಕೂಡ ಸನಾತನ ಧರ್ಮಕ್ಕೆ ನಾವು ಒಂದೇ ಬರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತಿನ ದಿವಸ ನೋಡ್ರಿ, ನಾವು ಅಲ್ಲಿ ಹೋಗಿ ಮನವಿ ಕೊಟ್ಟು ಏನೋ ಮಾಡ್ಬೇಕಂತ ನಾವೆಲ್ಲರೂ ರೆಡಿ ಆದ್ರೆ ಅವ್ರು ಕಿಲಿ ಹಾಕೊಂಡು ಅವ್ರು ಕೊಡ್ತಾರೆ. ನಿಜವಾಗ್ಲೂ ಕೂಡ ಯಾಕ ಇಷ್ಟೇ ತಿಳ್ಕೊಬೇಕು, ಅಧಿಕಾರ ಅನ್ನೋದು ಎಷ್ಟು ಪವರ್ ಇರ್ತದೆ ನೋಡ್ರಿ. ನಾನು ಅದಕ್ಕೆ ವಿಚಾರ ಮಾಡಿ ಬಹಳ ಜನ ಎಲ್ಲಾ ಸ್ವಾಮಿಗಳು ಹೇಳೀನಿ, ಯತ್ನಾಳ್ ಗೌಡ್ರಂಗ ಅವರು ಮಾಡಾಕತ್ತಾರ, ನಾವೇ ಎಲ್ಲ ಸ್ವಾಮಿಗಳು ಸ್ವಲ್ಪ ವಿಧಾನಸೌಧ ಕಡೆ ಲಕ್ಷ್ಯ ಕೊಡ್ತೀವಿ ನೋಡ್ರಿ ಎಲ್ಲ ಗೊತ್ತಿಲ್ಲ. ಯಾಕಂತಂದ್ರೆ ಧರ್ಮ ಉಳಿಬೇಕಾದ್ರೆ ತಮ್ಮ ನಿಜವಾಗ್ಲೂ ಕೂಡ ನಮ್ಮ ಮನಸ್ಸಿನೊಳಗೆ ಇರ್ಬೇಕು, ಸುಮ್ಮ ಬಾಯಾಗ ಬರೋದಲ್ಲ. ಇಲ್ಲ ಅಂತಂದ್ರೆ ಬಹಳ ಕಷ್ಟ ಅದ. ಇವತ್ತಿನ ದಿವಸ ಈ ವಕ್ಫ್ ಹಟಾವ್ ದೇಶ ಬಚಾವ್ ಏನದ ಇಡೀ ಕರ್ನಾಟಕದ ಆಂದೋಲನ ಮಾಡಕತ್ತಾರ, ಇದಕ್ಕೆ ಯಶಸ್ವಿ ಆಗೇ ಆಗ್ತದ. ಎಲ್ಲಾ ಮಠಾಧೀಶರ ಆಶೀರ್ವಾದ ಅವ್ರ ಮೇಲೆ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮ.
ಇಲ್ಲ. ಹಾ, ತಸ್ಲೀಂ ಅವ್ರನ್ನೂ ಬಿಟ್ಟಿಲ್ಲ. ಅವರು ಸಮೀರ್ ಅಹಮದ್ ಅವರು ಅವ್ರನ್ನೂ ಬಿಟ್ಟಿಲ್ಲ. ಅವ್ರ ಪಾಣಿಯನ್ನು ಕೂಡ ಕಿತ್ತು ಒಗೆದುಬಿಟ್ಟು ಅದನ್ನ ವಕ್ಫ್ ಬೋರ್ಡಿಗೆ ತಗೊಂಡಿದೀವಿ ಅಂತ ಹೇಳಿ ಮಾಡ್ಬಿಟ್ಟಿದ್ದಾರೆ. ಅವನ್ ತಲತಲಾಂತರದಿಂದ ಅವನಿಗೆ ಜಮೀನ್ ಬಂದಿರತಕ್ಕಂಥದ್ದು, ಉಳುಮೆ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು. ಹಾಗಾಗಿ ನಿನ್ನೆನೂ ಕೂಡ ಬೀದರ್ನಲ್ಲಿ ನಾವು ಒಂದು ಊರಿಗೆ ಹೋಗಿದ್ವಿ.
ಪಾಟೀಲ್ ಅಂತ ಒಂದು ಗ್ರೂಪ್ ಐತೆ ಅಲ್ಲಿ ಭೂತ ಬಿಜಾಪುರದಲ್ಲಿ. ಇವ್ರಿಗೆ ನಾವು 2650 ರೂಪಾಯಿ ಕಬ್ಬಿನ ಬಿಲ್ ಕೊಟ್ಟೆ ಹೋದ್ ಸಲ. ಖಂಡ್ರೆ ಈಶ್ವರ 1800 ಮ್ಯಾಗ ಕೊಡ್ತಿದ್ದಿಲ್ಲ.
6-6 ತಿಂಗಳು ಬಿಲ್ ಮಾಡ್ತಿರ್ಲಿಲ್ಲ. ನಾ 15 ದಿವ್ಸಕ್ಕೆ ರೈತರು ಬಿಲ್ ಮಾಡಿದೆ. ಇದನ್ನ 2650 ಕೊಟ್ಟ ಖಂಡ್ರಿಗೆ ಬೆಂಕಿ ಬಿತ್ತು. ಪೊಲ್ಯೂಷನ್ ಬೋರ್ಡ್ ಎಲ್ಲ ಹೈಕೋರ್ಟ್ ಕ್ಲಿಯರ್ ಹೇಳಿದ, 4 ವಾರನಾಗ ಪರ್ಮಿಷನ್ ಕೊಡ್ಬೇಕಂತ. ಉದ್ದೇಶಪೂರ್ವಕವಾಗಿ ಇವತ್ತು ಸುಪ್ರೀಂ ಕೋರ್ಟಿಗೆ ಹೋಗ್ಯಾರ. ಅಲ್ಲಿ ರೈತರು ಉಪವಾಸ ಕೂತಿರ್ಲ, ಎಬ್ಬಿಸಿ ಬಂದೀನಿ. ಇದು ಕೆಟ್ಟ ಸರ್ಕಾರ ಐತಿ, ನೀವು ಜೀವನ ಕಳ್ಕೊಬೇಡ್ರಿ. ಆದ್ರೆ ಈ DC ಅವ್ರಿಗೆ ಹೇಳ್ತೀನಿ, ಅವರು ಅಲಾಟ್ಮೆಂಟ್ ಮಾಡ್ಯಾರ ಯಾವ್ಯಾವ ಹಳ್ಳಿಗಳು, ನಮ್ಮ ಹಳ್ಳಿಗಳು, ನಮ್ಮ 370 ಹಳ್ಳಿ ಅದಾವ ನಮ್ಮ ಕಾರ್ಖಾನೆಗೆ. 20 ಲಕ್ಷ ಟನ್ ಕಬ್ಬು ಐತಿ. ನಾ DC ಅವ್ರಿಗೆ ಕೇಳಕ್ ಬಯಸೋದಿಲ್ಲ, 20 ಲಕ್ಷ ಟನ್ ಕಬ್ಬು ಎಲ್ಲಿ ನೀವು ವ್ಯವಸ್ಥೆ ಮಾಡ್ತೀರಿ? ನಂಬರ್ 1. ಈಗೇನು ಫ್ಯಾಕ್ಟ್ರಿಗಳು ನೀವು ಅಲಾಟ್ಮೆಂಟ್ ಮಾಡಿರಲ್ಲ, ಅಲ್ಲಿ ರೈತರ ಪರಿಸ್ಥಿತಿ ಏನು ಅನ್ನುವಂಥದ್ದು ನಂಬರ್ 2. ಈಗ 20 ದಿವಸದಿಂದ 21 ದಿವಸದಿಂದ ಕಬ್ಬು ಹೋಗ್ಲಾಕತ್ತದ. ನಾ 15 ದಿವ್ಸಕ್ಕೆ ಪೇಮೆಂಟ್ ಕೊಟ್ಟಿದ್ದೆ, ಇನ್ನೂ ಅವ್ರು ಪೇಮೆಂಟ್ ಕೊಟ್ಟಿಲ್ಲ, ರೇಟ್ ಫಿಕ್ಸ್ ಮಾಡಿಲ್ಲ. ಅದಕ್ಕೆ ನಾ ಹೇಳ್ತೀನಿ, DC ಅವರು ರೇಟ್ ಡಿಕ್ಲೇರ್ ಮಾಡಬೇಕು. 20 ಲಕ್ಷ ಟನ್ ಹೆಂಗ್ ಅಲಾಟ್ಮೆಂಟ್ ಮಾಡ್ರಿ, ಎಷ್ಟು ದಿವಸದಾಗ ಎತ್ತಿರೋ ಅನ್ನೋದು ಈ ಅವರು ಪತ್ರಿಕಾ ಪ್ರಕಟಣೆ ಕೊಟ್ಟು ಅವ್ರು ಹೇಳ್ಬೇಕು.